ನಮ್ಮ ಕಾರ್ಯಕ್ಕೆ ಒಂದು ಏನು ವಾಣಿಯಾಗುವಂಥದ್ದು ಇದೆಯಲ್ಲ, ಅದು ಮಾಧ್ಯಮ. ನಾವು ಮಾಡಿದ್ದೆಲ್ಲದಕ್ಕೂ ಅವರು ಬಂದು ನಿಂತ್ಕೋಬೇಕು ಅಂತ ನಾವು ನೆನೆಸ್ಕೊಳ್ಳುವಂಥದ್ದು ಇದೆಯಲ್ಲ, ಬಯಸೋದಿದೆಯಲ್ಲ, ಅದು ಮಾಧ್ಯಮ ಅಲ್ಲ, ಅದು ಬಕೆಟ್ ಸಂಸ್ಕೃತಿ ಆಗುತ್ತೆ. ಅದು ಖರೀದಿ ಮಾಡುವಂಥದ್ದು. ನಾನು ಮಾಡಿದ್ನೆಲ್ಲವನ್ನೂ ನೀವು ಬರೀಬೇಕು, ನಾನು ಮಾಡಿದ್ದೆಲ್ಲವನ್ನೂ ನೀವು ಸಹಿಸ್ಕೋಬೇಕು, ನಾನು ಮಾಡಿದ್ದೆಲ್ಲವನ್ನೂ ನಿಮ್ಮ ಮೀಡಿಯಾದಲ್ಲಿ ಹಾಕಬೇಕು ಅಂತಂದರೆ ಅದು ಮಾಧ್ಯಮ ಆಗೋದಿಲ್ಲ. ನಾವು ನಿಜವಾಗಲೂ ವಿಶ್ವಾಸಿಸುವಂಥದ್ದು ಡೆಮಾಕ್ರಸಿ ಆಗಿದ್ದರೆ, ನಮ್ಮ ತಪ್ಪುಗಳನ್ನು ತಿದ್ದುತ್ತಾ ಇದ್ದರೆ, ಅಥವಾ ನಾನು ತಪ್ಪೇ ಮಾಡಿಲ್ಲ ಅಂತ ಇಟ್ಕೊಳ್ಳಿ, ಅದನ್ನು ಒಬ್ಬ ಮಾಧ್ಯಮದವನು ತ್ರೀ ಸಿಕ್ಸ್ಟಿ ಡಿಗ್ರಿಯಲ್ಲಿ ಯಾವುದೋ ಒಂದು ಡಿಗ್ರಿಯಲ್ಲಿ ನೋಡ್ಬಿಟ್ಟಿರ್ತಾರೆ, ಅದು ಅವನ ತಪ್ಪು ಕಾಣ್ತಾ ಇರ್ಬೋದು. ಹಾಗಿದ್ರೆ ನೀವು ಕೂಡ ಗೋ ಟು ಲೀಗಲ್ ಆ್ಯಕ್ಷನ್ಸ್, ನಿಮಗೂ ಅಷ್ಟೇ ಸ್ವಾತಂತ್ರ್ಯ ಇದೆ. ಕಾನೂನಿನ ಮೊರೆ ಹೋಗಿ, ಇನ್ಸ್ಟ್ರೂಮೆಂಟ್ಸ್ ಇದೆ ಬೇಕಾದಷ್ಟು, ಅದನ್ನು ಬಳಸಿ ಅವ್ರಿಗೆ ನೀವು ಮಾಡಿರೋ ತಪ್ಪು ಅಂತ ಹೇಳೋದನ್ನ ಅವ್ರಿಗೆ ತಿಳಿಸಿ ಹೇಳಿ ಶಾಸನಬದ್ಧವಾಗಿ. ಯಾವುದು ಶಾಸನವಿಲ್ಲದಿರೋ ಅಥವಾ ನ್ಯಾಯವಿಲ್ಲದಿರುವ ಅಧರ್ಮದ ರೀತಿಯಲ್ಲಿ ಅಥವಾ ಅರಾಜಕತೆಯ ರೀತಿಯಲ್ಲಿ ಬಾಯಿಗೆ ಬಂದಿದ್ದನ್ನ ಮಾತಾಡಿಕೊಂಡು ನಾವು ಮಾಧ್ಯಮಗಳನ್ನು ತೆಗೆಯುವಂಥ ಕೆಲಸ ಮಾಡಬಾರ್ದು. ಮಾಧ್ಯಮದ ಬಗ್ಗೆ ನಾನೇನು ವಿಶೇಷವಾದಂತಹ ಏನು ಅವ್ರನ್ನ ಓಲೈಸಲಿಕ್ಕೆ ಹೇಳ್ತಿರೋ ಮಾತಲ್ಲ. ಕೆಲವು ಮಾಧ್ಯಮಗಳು ನಮ್ಮನ್ನು ಎಷ್ಟೋ ಬಾರಿ ತರಾಟೆಗೆ ತೆಗೆದುಕೊಂಡಿದ್ದಾವೆ. ಭಾಳಷ್ಟು ವರ್ಷಗಳ ಹಿಂದೆ ನಾವು ಮಾಧ್ಯಮಗಳಿಂದ ತಿರಸ್ಕರಿಸಲ್ಪಟ್ಟಂತಹ ಸ್ಥಿತಿಯೂ ಕೂಡ ಇತ್ತು. ನಿಮ್ಮ ನಾವು ಕ ನಾವು ವರದಿ ಮಾಡೋದೇ ಇಲ್ಲ ಕಣ್ರಿ ಅಂತ ಓಪನ್ ಆಗಿ ಹೇಳಿದರು. ಒಡನಾಡಿ ಬಗ್ಗೆ ಹೇಳಿದರು. ಎರಡು ವರ್ಷ ನಾವು ಮಾಧ್ಯಮಗಳಿಂದ ದೂರ ಇದ್ದಂಥದ್ದು ಇತ್ತು. ಹಂಗಂತ ಮಾತ್ರಕ್ಕೆ ಮಾಧ್ಯಮ ಮಿತ್ರರನ್ನು, ಮಾಧ್ಯಮಗಳನ್ನು, ಪತ್ರಿಕೆಗಳನ್ನು, ಚಾನಲ್ಗಳನ್ನು ನಾವು ದ್ವೇಷಿಸ್ಕೊಂಡಿರೋಕ್ಕಾಗತ್ತಾ? ಖಂಡಿತ ಸಾಧ್ಯ ಇಲ್ಲ. ವೈಯಕ್ತಿಕ ಸ್ವ ವೈಯಕ್ತಿಕ ದ್ವೇಷವನ್ನು ಸಾಧಿಸುವಂಥದ್ದು ಆಗಬಾರ್ದು. ಒಂದು ಸಮಸ್ಯೆಗೆ ಸಂಬಂಧಪಟ್ಟ ಹಾಗೆ, ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಪತ್ರಿಕೆಯ ಅಥವಾ ಒಂದು ಚಾನಲ್ನ ಅಥವಾ ಒಬ್ಬ ವ್ಯಕ್ತಿಗತವಾಗಿ ಒಬ್ಬರ ನಿಲುವುಗಳಿರ್ತವೆ. ಭಿನ್ನಾಭಿಪ್ರಾಯ, ದ್ವೇಷ ಅಲ್ಲ. ಅವರು ತರಾಟೆಗೆ ತಗೊಳ್ತಾರೆ, ಅದರ ಮೂಲಕ ತಮ್ಮ ಭಿನ್ನಾಭಿಪ್ರಾಯವನ್ನು ಬರೀತಾರೆ, ಅಥವಾ ನಮ್ಮನ್ನು ಎಚ್ಚರಿಸುವಂತಹ ಒಂದು ವರದಿಗಳಂತ ನಾನು ಅಂದ್ಕೋಬೇಕು. ನಿಜವಾದ ಸಮಾಜಮುಖಿಯಾಗಿ ತೊಡಗಿಸ್ಕೊಂಡಂತಹ ಒಬ್ಬ ಹೋರಾಟಗಾರ ಅಥವಾ ಒಬ್ಬ ರಾಜಕಾರಣಿ, ಒಬ್ಬ ಅಧಿಕಾರಿ ಒಬ್ಬ ನ್ಯಾಯಾಧೀಶ, ಇವರೆಲ್ಲರೂ ಕೂಡ ಅಹಮ್ಮನ್ನು ಬಿಟ್ಟು ನಾವು ಈ ವ್ಯವಸ್ಥೆಯಲ್ಲಿ ಒಬ್ಬ ವ್ಯಕ್ತಿ, ಒಂದು ಜವಾಬ್ದಾರಿಯುತವಾಗಿ ನಡ್ಕೊಳ್ಬೇಕಾದಂಥ ವ್ಯಕ್ತಿ, ನಾನು ತಪ್ಪು ಮಾಡಿದ್ದೀನಿ ಅಥವಾ ನಾನು ತಪ್ಪು ಮಾಡದ ಹಾಗೆ ಈ ಮಾಧ್ಯಮಗಳು ನಮಗೆ ಎಚ್ಚರಿಸ್ತಾ ಇದ್ದಾವೆ ಅಂತ ಹೇಳುವಂಥದ್ದು ನಾನು ತಗೊಳ್ಬೇಕಲ್ವ, ಪಾಸಿಟಿವ್ ಆಗಿ ತಗೋಬೇಕಲ್ವ. ಒಬ್ಬ ಲೇಖಕ ಆಗ್ಬೋದು, ಸಾಹಿತಿ ಆಗ್ಬೋದು, ಕವಿ ಆಗ್ಬೋದು, ಯಾರು ಅತೀತರೇನಲ್ಲ, ಯಾರನ್ನೂ ಕ್ವಶನ್ ಮಾಡಬಾರ್ದು ಅಂತಂದರೆ ಹೇಗೆ? ಹಾಗೆಯೇ ಮಾಧ್ಯಮಗಳ ಮೂಲಕ ಬಹಳ ಏನು ರಾಕ್ಷಸ ಗಾತ್ರದ ಪ್ರಕರಣಗಳು ಇವತ್ತು ಹೊರಗೆ ಬಂದಿರುವಂಥದ್ದು ನೋಡ್ತೀವಿ. ಸಿ ಬಿ ಐ ಮಾಡೋಕ್ಕಾಗದಿರುವ ಕೆಲಸಗಳನ್ನು ಅಥವಾ ಇನ್ನು ಯಾವುದೋ ಅಂತಾರಾಷ್ಟ್ರೀಯ ಇಂಟರ್ಪೋಲ್ ಪೊಲೀಸ್ನವರು ಮಾಡೋಕ್ಕಾಗದಿರುವಂಥ ಕೆಲಸಗಳನ್ನು ಅಥವಾ ಇನ್ಯಾವುದೋ ತನಿಖಾ ಸಂಸ್ಥೆಗಳು ಮಾಡೋಕ್ಕಾಗದಿರುವ ಕೆಲಸಗಳನ್ನು ಕೆಲವು ಪತ್ರಿಕರ್ ಪತ್ರಕರ್ತರು ಮಾಡಿದ್ದನ್ನು ನಾವು ನೆನಪಿಟ್ಕೋಬೇಕು. ಅಥವಾ ಕೆಲವು ಪತ್ರಿಕಾ ಸಂಸ್ಥೆಗಳು, ವರ ವರದಿ ಸಂಸ್ಥೆಗಳು ಮಾಡಿರುವಂಥದ್ದನ್ನು ನಾವು ಗಮನಿಸಬೇಕು. ವಿಕಿಲೀಕ್ಸ್ ಆಗ್ಬೋದು, ಇವ್ರದ್ದೆಲ್ಲ ಕಾಂಟ್ರಿಬ್ಯೂಷನ್ಸ್ ಅಲ್ಲ. ಈಗ ಇನ್ನೂ ಒಂದು ಎಕ್ಸಾಂಪಲ್ ಕೊಡ್ತೇನೆ. ಅದು ಸೌಜನ್ಯಳ ಪ್ರಕರಣದಲ್ಲಿ ಪವರ್ ಟಿ ವಿ ಪವರ್ ಟಿ ವಿಯ ರಾಕೇಶ್ ಶೆಟ್ಟಿಯವರು ನಮ್ಮ ವಿರುದ್ಧ ಬಹಳಷ್ಟು ದಿವಸ ಮಾತಾಡಿದ್ರು. ನಾನು ಅದ್ರ ಬಗ್ಗೆ ಚಿಂತೆ ಮಾಡ್ತಿಲ್ಲ. ಭಾಳಷ್ಟು ಮಾತಾಡಿ ನಮ್ಮ ವಿರುದ್ಧ ಮಾತಾಡಿದ್ರು, ನಮ್ಮ ನಮ್ಮ ನಡೆ ಸರಿ ಇಲ್ಲ ಅಂತ ಹೇಳಿದ್ರು. ಹಂಗಂತ ಮಾತ್ರಕ್ಕೆ ನಾವು ನಮ್ಮ ನಾನು ಅವರ ಚಾನಲ್ನಲ್ಲೇ ಅವರ ಜೊತೆಯಲ್ಲಿ ತರಾಟೆಗೆ ತಗೊಂಡು ಮಾತಾಡಿದ್ದು ಕೆಲಸವನ್ನು ನಾನು ಮಾಡಿದ್ದೆ. ಅದಕ್ಕೂ ಅವಕಾಶ ಅವರ ಚಾನಲ್ ನಾನು ಮಾಡಿದ್ದೆ. ಅದು ನಾನು ಸೂಕ್ಷ್ಮಜ್ಞನಾಗಿ ನಾನು ಅದನ್ನು ಸ್ಮರಿಸಲೇಬೇಕಲ್ವಾ. If you really wanted, ಅದನ್ನು ನಾವು ಎಡಿಟ್ ಮಾಡಿ ಬಿಸಾಕ್ಬಿಡ್ಬೋದಿತ್ತು, ಇವರು ನಮ್ಮ ವಿರುದ್ಧ ಮಾತಾಡ್ತಾ ಇದ್ದಾರೆ ಅಂತ. ನಾನು ಅದನ್ನು ಗ್ರಹಿಸಿದ್ದೀನಿ. ನನಗೆ ಆ ಅವಕಾಶವು, ಆ ಒಂದು ಸ್ವಾತಂತ್ರ್ಯವು ಮಾಧ್ಯಮದಲ್ಲಿ ಕೊಟ್ಟಿದ್ದಿದೆ. ಅವರ ವಿರುದ್ಧ ಮಾತಾಡುವುದನ್ನು ಕೂಡ ಅವರು ಪ್ರಸಾರ ಮಾಡಿದ್ದಿದೆ. ಅದೇನೇ ಥರ ಇರಲಿ, ಇವತ್ತು ಅದನ್ನು ಇವತ್ತು ತಾತ್ಕಾಲಿಕವಾಗಿ ತಡೆ ತಂದಿದ್ದಾರೆ. ಅದು ಮುಚ್ಕೊ ಸದ್ಯಕ್ಕೆ ಮುಚ್ಚಿದ್ದಾರೆ. ನಾನು ಅಸಹ್ಯವಾಗಿ ಅದನ್ನು ಎಂಜಾಯ್ ಮಾಡಲಿಕ್ಕೆ ಬರೋದಿಲ್ಲ. ನಾನು ನಿಜವಾಗಲೂ ಕೆಲವು ದಿವಸಗಳಿಂದ ಜಿಜ್ಞಾಸೆಗೆ ಸಿಕ್ಕಾಕ್ಕೊಂಡಿದ್ದೇನೆ. ನಾನು ಬ್ರಾಡರ್ ಪರ್ಸ್ಪೆಕ್ಟಿವಲ್ಲಿ ನೋಡ್ತೀನಿ. ಯಾವುದೋ ನನಗೆ ಹೆಲ್ಪ್ ಮಾಡಲಿಲ್ಲ ಅಂತ ಹೇಳೋ ಕಾರಣಕ್ಕೆ ಒಂದು ಮಾಧ್ಯಮ ಮುಚ್ಕೊ ನೋಡಿ, ಎಲ್ಲ ಮಾಧ್ಯಮಗಳನ್ನ ಮುಚ್ತಾ ಹೋದರೆ, ಯೂಟ್ಯೂಬರ್ಸನ್ನು ನೀವು ಹಾಕಬಾರ್ದು, ನೀವು ಪ್ರಸಾರ ಮಾಡಬಾರ್ದು ಅಂತ ಹೇಳಿಬಿಟ್ರೆ, ಲೋಕಲ್ ಪತ್ರಿಕೆಗಳು ಕೆಲಸ ಮಾಡದೆ ಹೋಗ್ಬಿಟ್ರೆ ಹೇಗೆ ಜನರಿಗೆ ನ್ಯಾಯ ಕೊಡಿಸೋದು? ಒಮ್ಮೆ ಯೋಚನೆ ಮಾಡಿ.
ಪತ್ರಿಕೆಗಳನ್ನು ಉಳಿಸ್ಕೊಳ್ಳುವುದು ತುಂಬ ಕಷ್ಟಕರವಾದಂಥ ದಿನಗಳಾಗ್ಬಿಟ್ಟಿದ್ದಾವೆ. ಪತ್ರಿಕೆಗಳೇ ನೆಲಕಚ್ಚುತ್ತಾ ಇದ್ದಾವೆ. ಜನಸಾಮಾನ್ಯರು ಸಾಕಬೇಕಾದಂತಹ ಒಂದು ಮಾಧ್ಯಮಗಳು, ಮಾಧ್ಯಮ ನಾವೇ ಸಾಕಬೇಕು. ನಾವು ಪತ್ರಿಕೆಯನ್ನು ಕೊಂಡು ಓದ್ತಾ ಇದ್ದರೆ ಅವ್ರು ಯಾಕೆ ಅಡ್ವರ್ಟೈಸ್ಮೆಂಟ್ಗಳಿಗೆ ಹೋಗ್ತಾರೆ, ಬಲಾಢ್ಯರ ಜೊತೆಯಲ್ಲಿ ಸೇರ್ಕೊತಾರೆ, ಅದು ಒಂದು ಕಾರ್ಪೊರೇಟ್ ವ್ಯವಸ್ಥೆಗಳಾಗ್ತವೆ. ಅವರ ಉಳಿವಿಗೋಸ್ಕರ ಅವರು ಯಾವುದ್ಯಾವುದೋ ಸರ್ಕಸ್ ಮಾಡುವಂಥ ಸ್ಥಿತಿಗಳು ಇವತ್ತು ಬಂದಿದೆಯಲ್ಲ. ನಾನು ವೈಯಕ್ತಿಕವಾಗಿ ಒಬ್ಬ ನಾಗರಿಕನಾಗಿ ನನ್ನ ಕಾಂಟ್ರಿಬ್ಯೂಷನ್ ಏನಿದೆ ಮಾಧ್ಯಮಗಳನ್ನು ಬಲಪಡಿಸುವ ನಿಟ್ಟಿನಲ್ಲಿ, ನಮಗೆ ಒಂದಿಷ್ಟು ಬಾಧ್ಯತೆಗಳಿರಬೇಕಲ್ವ? ಬರೀ ಹಕ್ಕುಗಳ ಬಗ್ಗೆ ಮಾತಾಡ್ತೀವಿ, ನಮಗೆ ಬಾಧ್ಯತೆ ಇಲ್ವಾ? ಈಗ ಪ್ರಜ್ವಲ್ ರೇವಣ್ಣ ಅವರ ಒಂದು ಪ್ರಕರಣವನ್ನು ಬೈಲಿಗೆ ತಂದವರು ಯಾರಪ್ಪ? ನಿಸ್ಸಂದೇಹವಾಗಿ ನಾನು ಹೇಳಬೇಕಾದದ್ದು, ಇಲ್ಲಿ ಯಾವುದೇ ರೀತಿಯಾದಂತಹ ವೈಮನಸ್ಸು ಇಟ್ಕೊಳ್ಳದೇನೆ ಅಥವಾ ಯಾವುದೇ ರೀತಿಯಾದಂತಹ ಬಿಗುಮಾನಗಳು ಇಟ್ಕೊಳ್ಳದೇನೆ ಹೇಳಬೇಕಲ್ವ? ಒಬ್ಬ ಮಾಧ್ಯಮದವನಾಗಿ ರಾಕೇಶ್ ಶೆಟ್ಟಿಯವರ ಒಂದು ಸಾರಥ್ಯದಲ್ಲಿ ಏನು ನಡೀತಾ ಇತ್ತು, ಯಾವುದು ಪವರ್ ಟಿ ವಿ ಅವರು ಅದನ್ನು ಹೊರಗೆ ತಂದರು. ಕಾರಣಗಳು ಏನಾದರೂ ಇಟ್ಕೊಳ್ಳಿ, ತಪ್ಪು ಮಾಡಿದ ವಿಚಾರ, ತಪ್ಪು ವಿಚಾರ, ದೊಡ್ಡ ಒಂದು ಸ್ಕ್ಯಾಂಡಲ್, ಅದನ್ನು ಹೊರಗೆ ತಂದಿದ್ರಿಂದ ಎಲ್ಲ ಸಂಘಟನೆಗಳು ಕೆಲಸಕ್ಕೆ ಹಚ್ಕೊಂಡ್ವು. ಯಾವ ಸಂಘಟನೆಗಳು ಮೊದಲು ತಂದಿದ್ದಿಲ್ಲ, ಮಾಧ್ಯಮ ತಂತು. ನಾನು ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಇವತ್ತಿಗೂ ನನ್ನ ಪ್ರಕ ಕಾಸಿಗೆ ನಾವು ಕಮಿಟ್ ಆಗಿರ್ತೀವಿ. ನಮ್ಮ ಸಂಸ್ಥೆ ಆಗಲಿ, ನಮ್ಮಂಥವ್ರು ಎಲ್ಲರೂ ಕೂಡ. ನಾವು ನೋಡಬೇಕಾಗಿದ್ದೇನು ಅಂತಂದರೆ, ಈಗ ನೀವು ನಮ್ಮ ಒಂದು ವಿಚಾರಗಳನ್ನು ನಿಮ್ಮ ಯೂಟ್ಯೂಬ್ನಲ್ಲಿ ನೀವು ಹಾಕ್ತಾ ಇದ್ದೀರಾ, ಹಾಕಲೇಬೇಕು ಅಂತ ಏನೂ ರೂಲ್ಸ್ ಇಲ್ಲ. ನೀವು ಹಾಕಲಿಲ್ಲ ಅಂತಂದರೆ ನೀವು ನಾಳೆಯಿಂದ ನಿಮ್ಮನ್ನು ದ್ವೇಷಿಸ್ಲಿಕ್ಕಾಗುತ್ತಾ? ಅರೆ, ಅದು ಪತ್ರಿಕಾ ಧರ್ಮ ಮತ್ತು ಪತ್ರಿಕಾ ಸ್ವಾತಂತ್ರ್ಯಕ್ಕೆ ಬಿಟ್ಟಂಥದ್ದು, ಪ್ರಯಾರಿಟಿಗೆ ಬಿಟ್ಟಂಥದ್ದು. ನಾನು ಹೇಳಿದ ತಕ್ಷಣ ನೀವು ಹಾಕ್ಬಿಡ್ಬೇಕು ಅಂತಂದರೆ ನೀವು ನಮ್ಮ ಅಂಗ ಆಗ್ಬಿಡ್ತೀರಿ, ಅದ್ಯಾವ ಸ್ವತಂತ್ರ ಅಂಗ ಆಗುತ್ತೆ. ಅವ್ರಿಗೆ ಅವ್ರದ್ದೇ ಆದಂಥ ಸ್ಪೇಸ್, ಅವ್ರಿಗೆ ಅವ್ರದ್ದೇ ಆದಂಥ ಐಡೆಂಟಿಟಿ ಇರುತ್ತೆ. ಅದನ್ನು ನಾವು ಗೌರವಿಸುವಂಥದ್ದಾಗಬೇಕು. ಎಲ್ಲಕ್ಕಿಂತ ಹೆಚ್ಚಾಗಿ ಪ್ರಜಾಸತ್ತಾತ್ಮಕ ವ್ಯವಸ್ಥೆಯ ಉಳಿವಿನಲ್ಲಿ ಮಾಧ್ಯಮದ ಒಂದು ಪಾತ್ರ ಬಹಳ ದೊಡ್ಡದು. ಮಾಧ್ಯಮಗಳನ್ನ ಬಿಟ್ಟು ನಾವು ಬೇರೆ ಆಲ್ಟರ್ನೇಟ್ ಏನೋ ಮಾಡ್ಕೊತೀವಿ ಅಂತ ಅನ್ನಕ್ಕೆ ಬರೋದಿಲ್ಲ. ಯಾವುದೇ ಸುದ್ದಿ ಸಂಸ್ಥೆಗಳು, ಚಾನಲ್ಗಳು ಮತ್ತು ಯೂಟ್ಯೂಬ್ಗಳಿಗೆ ಹೊಸದಾಗಿ ಬಂದಿರುವಂಥವು ಇವೆಲ್ಲರೂ ಕೂಡ ಉಳಿಸ್ಕೊ ಇವು ಉಳಿಬೇಕಾದಂಥದ್ದು, ಅವರನ್ನು ಬೆಳೆಸಬೇಕಾದಂಥದ್ದು ನಮ್ಮ ಕರ್ತವ್ಯ ಆಗುತ್ತೆ. ಮತ್ತು ಅವರನ್ನು ನಾವು ಒಂದು ವಿಶೇಷವಾದಂತಹ ಒಂದು ರೆಸ್ಪೆಕ್ಟ್ಫುಲ್ಲಾಗಿ ನೋಡಬೇಕಾಗತ್ತೆ. ನೋಡಿ, ಸೌಜನ್ಯಳ ಪ್ರಕರಣದಲ್ಲಿ ರಾಕೇಶ್ ಶೆಟ್ಟಿಯವರ ನಡೆ, ಅವರ ನುಡಿ, ಅವರ ಅಭಿಪ್ರಾಯಗಳಿದ್ದಾವಲ್ಲ, ಅದನ್ನು ನಾನು ಇವತ್ತಿಗೂ ಖಂಡಿಸ್ತೀನಿ, ಇವತ್ತಿಗೂ ಖಂಡಿಸ್ತೀನಿ, ನಾಳೆನೂ ಖಂಡಿಸ್ತೀನಿ. ಅವರ ಚಾನೆಲ್ ಒಳಗಡೆನೆ ನಾನು ಅವ್ರ ಜೊತೆಯಲ್ಲೇ ನಾನು ಇದೇ ಏರು ಧ್ವನಿಯಲ್ಲಿ ಮಾತಾಡಿರ್ತೀನಿ. ಅದಕ್ಕೆ ನಾನು ಯಾವುದೇ ರೀತಿಯಾಗಿ ಹಿಂದೇಟು ಹಾಕೋದಿಲ್ಲ ಯಾವತ್ತೂ ಕೂಡ. ನಾಳೆಯೂ ನನ್ನ ನನ್ನ ಕಮಿಟ್ಮೆಂಟ್ ಹಿಂಗೇ ಇರುತ್ತೆ ಸೌಜನ್ಯಳ ವಿಚಾರಕ್ಕೆ ಬಂದಾಗ. ಆದರೆ ಅದು ಬಿಟ್ಟರೆ ಬೇರೆ ಎಲ್ಲ ಸ್ಥಿತಿಗಳಲ್ಲಿ ನೋಡಿದ್ರೆ ಅವರು ಈ ಸ್ಯಾಂಟ್ರೋ ರವಿ ವಿಚಾರದಲ್ಲಿ ಸುಮಾರಷ್ಟು ವರ್ಕ್ ಮಾಡಿದ್ರು. ಆವಾಗ ಇದ್ದಂತಹ ಮುಖ್ಯಮಂತ್ರಿಗಳನ್ನ ಎದುರು ಹಾಕೊಂಡು ಕೆಲಸ ಮಾಡಿದ್ದಾರೆ, ಅದಿರಲಿ ಮಾಡಿದ್ದಾರೆ. ಎಲ್ಲ ಅಧಿಕಾರಿಗಳನ್ನ ಬಯಲಿಗೆಳೆದ್ರು. ನಾವು ಮಾಡಿದ್ದೀವಿ ಅಂತ ಹೇಳೋ ಕಾರಣಕ್ಕಲ್ಲ, ಒಂದು ಮಾಧ್ಯಮದವರಾಗಿ ಮಾಡಿರ್ತಾರೆ. ಪ್ರಜ್ವಲ್ ರೇವಣ್ಣನ ಪ್ರಕರಣ ಅವ್ರು ಇಲ್ಲದಿದ್ದರೆ ಬರ್ತಾನೆ ಇರಲಿಲ್ಲ. ಇಷ್ಟೆಲ್ಲ ಇದ್ದರೂ ಕೂಡ, ಇದೆಲ್ಲ ಕೊಟ್ಟರು ಕೂಡ ನಮ್ಮ ಸೌಜನ್ಯಳ ವಿಚಾರದಲ್ಲಿ ನಾಳೆಯೂ ಕೂಡ ಅವ್ರ ಜೊತೆ ಹೊಡೆದಾಡೋನೆ ನಾನು. ಅವ್ರು ಯಾವುದೇ ರೀತಿ ಸಪೋರ್ಟ್ ಮಾಡೋದಿದ್ರು ಚಿಂತೆ ಇಲ್ಲ, ನಮ್ಮ ಬಗ್ಗೆ ಅವರು ಯಾವುದೇ ರೀತಿ ವರದಿ ಮಾಡೋದಿದ್ರು ಚಿಂತೆ ಇಲ್ಲ, ನಮಗೆ ಬೇಕಾಗಿಲ್ಲ. ಆದರೆ ಅವ್ರನ್ನ ದ್ವೇಷಿಸಲಾರೆ ನಾನು. ದ್ವೇಷ ಮಾಡುವಂಥದ್ದು ಅಸಹ್ಯ ಅಂತ ಅನಿಸುತ್ತೆ ನನಗೆ. ಅನಗತ್ಯವಾದ ದ್ವೇಷಗಳು, ವೈಯಕ್ತಿಕವಾದಂಥ ದ್ವೇಷಗಳಿದೆಯಲ್ಲ, ಅದು ನಾವು ಈ ಕಾರಣಕ್ಕೋಸ್ಕರ ಮಾಡ್ಬೋದು. ಭಿನ್ನಾಭಿಪ್ರಾಯಗಳಿದ್ದ ತಕ್ಷಣ ದ್ವೇಷಿಸಲಿಕ್ಕೆ ಹೋಗಬಾರ್ದು ಅಂತ ನಾನು ಹೇಳ್ತೀನಿ. ಇದು ನನಗೆ ಆದಷ್ಟು ಎಫೆಕ್ಟ್ ಇದೆಯಲ್ಲ ಅವರಿಂದ ಬೇರೆ ಯಾರಿಗೂ ಆಗಿರ್ಲಿಕ್ಕೆ ಸಾಧ್ಯತೆಗಳೇ ಇಲ್ಲ. ವಿಕ್ಟಿಮೈಸ್ ಅಂತ ಏನಾದ್ರು ಏನಾದ್ರು ಇದ್ದರೆ ನಾವು ಹಾಗೇ ಆಗಿರ್ತೀವಿ. ಹಂಗಂದ ಮಾತ್ರಕ್ಕೆ ನಾವು ಒಂದು ಅಂತಃಸಾಕ್ಷಿಗೆ ವಿರುದ್ಧವಾಗಿ ನಡ್ಕೊಂಡ್ರೆ ನಾನು ಅವತ್ತು ಸತ್ತು ಹೋಗಿದ್ದೀನಿ ಅಂತಲೇ ಅರ್ಥ. ಮೌಲ್ಯಗಳಿಲ್ದಿರುವಂಥ ಮನುಷ್ಯ ಆಗ್ಬಿಡ್ತೇನೆ. ಯಾರು ನಾವು ಒಬ್ಬನ್ನ ಬಯಾಸ್ಡಾಗಿ ಪ್ರಿಜುಡಿಸ್ ಇಟ್ಕೊಂಡು ನೋಡೋಕೆ ಶುರು ಮಾಡಿದಾಗ ನಾವು ಮಾಧ್ಯಮದವರನ್ನು ಮಾತನಾಡಿಸುವ ರೀತಿ ನೀತಿಗಳು ಬದಲಾವಣೆ ಆಗುತ್ತೆ, ಓಲೈಸುವಂಥ ಪ್ರಕ್ರಿಯೆಗಳು ಇಳಿದ್ಬಿಡ್ತೇವೆ. ಮಾಧ್ಯಮದವರನ್ನು ನಮ್ಮ ಹಿಡಿತದಲ್ಲಿ ಇಟ್ಕೊಳ್ಳೋಕ್ಕಂತಹ ಒಂದು ಏನು ಊಳಿಗಮಾನ್ಯ ಪದ್ಧತಿನೋ ಏನು ಹೇಳ್ತಿರಲ್ಲ, ಆ ರೀತಿ ಆಗ್ಬಿಡುತ್ತೆ ಅದು. ಅವರು ನಮ್ಮ ಸೇವಕರಲ್ಲ, ನಮ್ಮ ಜೀತಗಾರರಲ್ಲ, ಅವರು ಒಂದು ಸಮಾಜದ ಉಳಿವಿಗೋಸ್ಕರ ಒಂದು ಬದ್ಧತೆಯಿಂದ ಕೆಲಸ ಮಾಡಬೇಕಾದವರು. ಆ ಮೌಲ್ಯಗಳನ್ನು ಅವರು ಇಲ್ಲಿ ಹೆಚ್ಚಾಗಲಿ, ಇವತ್ತಿನ ದಿನಗಳಲ್ಲಿ ಅಂಥ ಮೌಲ್ಯಗಳು ಮಾಧ್ಯಮದಲ್ಲಿ ಹೆಚ್ಚಾಗಬೇಕಾಗಿದೆ. ತಮ್ಮನ್ನು ತಾವು ರಕ್ಷಿಸ್ಕೊಳ್ಬೇಕಾಗ್ತದೆ. ಮೌಲ್ಯಗಳ ಯುತವು ಯುತವಾಗಿ ಮೌಲ್ಯಯುತವಾಗಿ ಒಂದು ಪತ್ರಿಕಾ ಧರ್ಮವನ್ನು ಪಾಲಿಸುವಂಥದ್ದು ಆಗುತ್ತೆ. ಮಾಡುವಂಥವ್ರು ತುಂಬ ಜನ ಇದ್ದಾರೆ. ಆ ಆದರ್ಶಪ್ರಾಯ ವ್ಯಕ್ತಿಗಳು ಉಳಿದವರಿಗೆ ಆದರ್ಶವಾಗಲಿ ಅಂತ ಹೇಳುವಂಥದ್ದನ್ನ ಹೇಳ್ತೀನಿ. ಇವತ್ತು ತುಂಬ ಡೇಂಜರಸ್ ಕಂಡೀಷನಲ್ಲಿ ಪ್ರಜಾಪ್ರಭುತ್ವ ಬಂದು ನಿಂತಿದೆ.
ಅಷ್ಟು ಹೇಳಬಲ್ಲೆ. ಅದನ್ನು ಕಾಪಾಡಲಿಕ್ಕೆ ನಾವು ನಮ್ಮಲ್ಲಿರುವಂಥ ಒಂದೇ ಒಂದು ಆಶಾಕಿರಣ ಅಂತಂದರೆ ಮಾಧ್ಯಮ. ಮಾಧ್ಯಮವನ್ನು ನಾವು ಆದಷ್ಟು ಸ್ವಚ್ಛವಾಗಿ ಇಟ್ಕೊಳ್ಬೇಕಾದಂಥದ್ದು ನಮ್ಮ ಕರ್ತವ್ಯ ಆಗಬೇಕಾಗಿದೆ.